ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಶಾಲಾ ಕಾಲೇಜುಗಳ ಕಾರ್ಯಕ್ರಮದಲ್ಲಿ ಅದ್ಭುತ 12 ನುಡಿಮುತ್ತುಗಳು ನಿಮ್ಮ ಗುರುಗಳ ಬಗ್ಗೆ ಹೇಳುವಾಗ ನಿಮ್ಮ ಭಾಷಣದಲ್ಲಾಗಲಿ ನಿರೂಪಣೆಯಲ್ಲಾಗಲಿ ಬಳಸಿದ್ರೆ ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ. ರೈಟ್, ಹಾಗಾದ್ರೆ ಯಾವ ನುಡಿಮುತ್ತುಗಳು ಅಂತ ನೋಡ್ತಾ ಹೋಗೋಣ. ಈ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದು ನುಡಿಮುತ್ತುಗಳು ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಶ್ಲೋಕವನ್ನ ನಿಮ್ಮ ಪ್ರಾರಂಭದಲ್ಲಿ, ನಿಮ್ಮ ಭಾಷಣದ ಪ್ರಾರಂಭದಲ್ಲಿ ಅಥವಾ ನಿರೂಪಣೆ ಪ್ರಾರಂಭದಲ್ಲಿ ಆದರೂ ಬಳಸ್ಬೋದು. ನಿಮ್ಮ ಭಾಷಣದ ಗುರುಗಳ ಬಗ್ಗೆ ಹೇಳಕ್ಕಲ್ಕ ಈ ಒಂದು ಶ್ಲೋಕವನ್ನು ನೀವು ಹೇಳ್ತಾ ಹೋಗ್ಬೋದು. ಓಕೆನಾ? ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮ್ಮ ಭಾಷಣದಲ್ಲಿ ತಂದೆ ತಾಯಿ ಶಿಕ್ಷಕರ ಬಗ್ಗೆ ಹೇಳುವಾಗ ಈ ಒಂದು APJ Abdul Kalam ಅವರ ನುಡಿಮುತ್ತನ್ನು ಬಳಸ್ತಾ ಹೋಗಿ. ಓಕೆನಾ? ಒಂದು ದೇಶ ಭ್ರಷ್ಟಾಚಾರ ಮುಕ್ತವಾಗಿ ಮತ್ತು ಸುಂದರ ಮನಸ್ಸಿನ ರಾಷ್ಟ್ರವಾಗಬೇಕಾದರೆ ಮೂರು ಪ್ರಮುಖ ಸಾಮಾಜಿಕ ಸದಸ್ಯರು ಬದಲಾವಣೆಯನ್ನು ತರಬಹುದು ಎಂದು ನಾನು ಬಲವಾಗಿ ಭಾವಿಸುತ್ತೇನೆ. ಅವರು ತಂದೆ, ತಾಯಿ ಮತ್ತು ಶಿಕ್ಷಕರು ಎನ್ನುವ ಡಾಕ್ಟರ್ APJ Abdul ಕಲಾಂರ ನುಡಿಮುತ್ತಿನಂತೆ ತಂದೆ ತಾಯಿ ಶಿಕ್ಷಕರನ್ನು, ಇಂಥ ಒಳ್ಳೆಯ ಒಂದು ತಂದೆ ತಾಯಿ ಶಿಕ್ಷಕರನ್ನು ಪಡೆದ ನಾವು ಧನ್ಯವಂತರು, ಪುಣ್ಯವಂತರು. ಗುರುವಿನ ಬಗ್ಗೆ ಹೇಳುವಾಗ ಶಿಷ್ಯನಿಗೆ ನಿಜವಾದ ಪಠ್ಯಪುಸ್ತಕ ಅವನ ಗುರು ಎಂದು ನಾನು ಯಾವಾಗಲೂ ಭಾವಿಸುತ್ತೇನೆ ಎನ್ನುವ ಮಹಾತ್ಮ ಗಾಂಧಿಯವರ ನುಡಿಮುತ್ತಿನಂತೆ ಇಂತಹ ಗುರುಗಳನ್ನು ಪಡೆದ ನಾವು ಪುಣ್ಯವಂತರು. ಮಕ್ಕಳ ಭವಿಷ್ಯ ಕಟ್ಟುವುದು ಮತ್ತು ನಾಶ ಮಾಡುವುದು ಎರಡು ಶಿಕ್ಷಕರ ಕೈಯಲ್ಲಿದೆ ಎನ್ನುವ ಚಾಣಕ್ಯನ ನುಡಿಮುತ್ತಿನಂತೆ ನಮ್ಮ ಭವಿಷ್ಯವನ್ನು ಉತ್ತಮ ಹಾದಿಯಲ್ಲಿ ಕೊಂಡೊಯ್ಯುತ್ತಿರುವ ಇಂತಹ ಶಿಕ್ಷಕರನ್ನು ಪಡೆದ ನಾವು ಧನ್ಯವಂತರು. ಗುರುವೇ ವಂದನೆ ಅರ್ಪಿಸುವ ಈ ಒಂದು ಸಾಲುಗಳನ್ನು ಹೇಳ್ತಾ ಹೋಗಿ. ನೀವು ಪಾಠ ಮಾಡುವ ರೀತಿ, ನೀವು ಹಂಚುವ ಜ್ಞಾನ, ನೀವು ಮಾಡುವ ಆರೈಕೆ, ನೀವು ತೋರುವ ಪ್ರೀತಿ, ಇದೆಲ್ಲವೂ ಸೇರಿ ನಮ್ಮ ಅದ್ಭುತ ಭವಿಷ್ಯ ರೂಪಿಸುವ ನಿಮಗೆ ಕೋಟಿ ವಂದನೆ. ಗುರುವಿನ ಮಹತ್ವ ಹೇಳುವಾಗ ಈ ರೀತಿಯಾಗಿ ಹೇಳ್ತಾ ಹೋಗಿ. ಬದುಕು ಎಂಬ ಮೂರು ಅಕ್ಷರಕ್ಕೆ ತಂದೆ, ತಾಯಿ ಮತ್ತು ಗುರು ಎಂಬ ಮೂರು ಪದಗಳೇ ಶಕ್ತಿ. ಪ್ರತಿಯೊಬ್ಬರ ಜೀವನದಲ್ಲಿ ತಂದೆ ತಾಯಿಗಿಂತಲೂ ಮಹತ್ವದ ಪಾತ್ರ ವಹಿಸುವ ಮತ್ತೊಂದು ದೈವವೇ ಗುರು. ಬಾಲ್ಯದ ಬದುಕಿನ ಸ್ಫೂರ್ತಿ, ಯೌವನದ ಬದುಕಿಗೆ ಚೈತನ್ಯ ತುಂಬುತ್ತಾ ಪ್ರತಿಯೊಂದು ಹಂತದಲ್ಲಿ ಬೆಂಬಲವಾಗಿ ನಿಲ್ಲುವ ಶಕ್ತಿಗೆ ಇನ್ನೊಂದು ಹೆಸರೇ ಗುರು. ಇಂತಹ ಗುರುವನ್ನು ಪಡೆದ ನಾವು ಪುಣ್ಯವಂತರು. ಗುರುವಿನ ಬಗ್ಗೆ ಹೇಳುವಾಗ ನನಗೆ ಉತ್ತಮ ಮಾರ್ಗದರ್ಶನ ನೀಡಿ ಗೆಳೆಯನಂತೆಯೇ ನಿಮ್ಮೊಂದಿಗೆ ಬೆರೆತು ಜೀವನದಲ್ಲಿ ಶಿಸ್ತನ್ನು ಮೂಡಿಸಿದ ನಿಮಗೆ ನನ್ನ ವಂದನೆಗಳು.
ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಯಾರೂ ಕಾಯರು ಎನ್ನುವಂತೆ ದೇವರಿಗಿಂತ ಮಿಗಿಲು ನಮ್ಮ ಗುರುಗಳು. ಇಂತಹ ಗುರುಗಳ ಆಶೀರ್ವಾದ ಸದಾ ಇರಲೆಂದು ನಾನು ಬೇಡಿಕೊಳ್ಳುತ್ತೇನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನ್ನೋದಿದರೇನು ವ್ಯರ್ಥವಾಯಿತು ಬಕುತಿ ಎನ್ನುವ ಪುರಂದರದಾಸನ ಸಾಲಿನಂತೆ ಗುರುವಿಗೆ ಗುಲಾಮನಾಗಿರಬೇಕು. ಗುರುವಿನಂತೆ ನಾವು ಕೇಳಿದರೆ ನಮ್ಮ ಭವಿಷ್ಯ ಉತ್ತಮವಾಗಿರಲು ಸಾಧ್ಯ ಎನ್ನುವಂತೆ ಇಂತಹ ಗುರುಗಳು ಪಡೆದ ನಾವು ಧನ್ಯವಂತರು. ಸಂಸ್ಕೃತದಲ್ಲಿ ಗು ಎಂದರೆ ಅಂಧಕಾರ ಮತ್ತು ರು ಎಂದರೆ ಬೆಳಕು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವವರೇ ಗುರು, ಗುರು, ಗುರು. ಇಂತಹ ಗುರುಗಳು ನಾವು ಪಡೆದಿದ್ದೇವೆ. ಇಂತಹ ಗುರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಎಂಬುದು ಕವಿವಾಣಿ. ಗುರು ಬದುಕಿಗೆ ದಾರಿ, ಜೀವನಕ್ಕೆ ಜ್ಯೋತಿ, ಪ್ರತಿಯೊಬ್ಬರ ವ್ಯಕ್ತಿತ್ವವನ್ನು ರೂಪಿಸುವ ಮಹಾನ್ ಶಕ್ತಿ ಎಂದರೆ ಗುರುಗಳು. ಹೀಗಾಗಿ ಪ್ರತಿಯೊಬ್ಬರ ಬದುಕಿನಲ್ಲೂ ಗುರುವಿಗೆ ದೇವರ ಸ್ಥಾನವಿದೆ. ಇಂತಹ ಒಂದು ಅಕ್ಷರ ದಾನವನ್ನು ಮಾಡತಕ್ಕಂತಹ, ಅಕ್ಷರವನ್ನು ಕಳಿಸಿಕೊಟ್ಟಿರ್ತಕ್ಕಂತಹ ಎಲ್ಲ ಗುರುಗಳಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸರ್ವಜ್ಞರ ವಚನದಲ್ಲಿ ಗುರುವಿನ ಪ್ರಾಮುಖ್ಯತೆ ಬಗ್ಗೆ ನೋಡೋದಾದರೆ, ಗುರುವಿಂದ ಬಂಧುಗಳು, ಗುರುವಿಂದ ಪರದೈವ, ಗುರುವಿಂದಲಾದುದು ಪುಣ್ಯಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ ಎನ್ನುವಂತೆ ಗುರುವಿನಿಂದ ನಮಗೆ ಮುಕ್ತಿ ಪಡಲಿಕ್ಕೆ ಸಾಧ್ಯ. ಇಂತಹ ಗುರುಗಳನ್ನು ಪಡೆದ ನಾವು ಧನ್ಯವಂತರು, ಪುಣ್ಯವಂತರು ಅಂತ ಹೇಳ್ತಾ, ಮಧ್ಯದಲ್ಲಿ ಇಂತಹ ಒಂದು ನುಡಿಮುತ್ತುಗಳನ್ನ ಗುರುವಿನ ಬಗ್ಗೆ ಬಳಸ್ತಾ ಹೋದಾಗ ಏನಾಗುತ್ತೆ, ಕೇಳೋರಿಗೆ ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ. ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಿಮ್ಗೆ ಎಂಥ ಒಂದು ವಿಡಿಯೋ ಬೇಕಂತ ತಿಳ್ಕೊಂಡು ಕಾಮೆಂಟ್ ಮಾಡಿ, ಒಂದು ವಿಡಿಯೋ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಮುಂದಿನ ಹೊಸ ವಿಡಿಯೋ ಭೇಟಿ ಆಗೋಣ. Thank you, thanks for watching, bye.